ನೋಡಿ ವೀಕ್ಷ ವೀಕ್ಷಕರೇ, ಸುಳಿ ತಿಗಣೆಯಿಂದ ಬಾಧಿತವಾದ ಗಿಡ ಇದು. ನಿಮಗೆ ಕಾಣಿಸುತ್ತೆ ನೋಡಿ ಸುಳಿ ತಿಗಣೆಗಳು. ನೋಡಿ ಇಲ್ಲಿದೆ ಸುಳಿ ತಿಗಣೆಗಳು. ಅದರ ಕೆಳಗಡೆ ಭಾಗದಲ್ಲೂ ಕೂಡ ಒಂದಿದೆ ನೋಡಿ, ಈ ಭಾಗದಲ್ಲೂ ಕೂಡ ಇದೆ. ನೋಡಿ, ಈ ಸುಳಿ ತಿಗಣೆಯಿಂದ ಬಾಧೆ ಒಳಗಾದ ಗಿಡ ನೋಡಿ ಈ ಥರ ಆಗುತ್ತೆ. ಸರಿಯಾದ ಸಮಯಕ್ಕೆ ನೀವು ನಿಯಂತ್ರಣ ಮಾಡಲಿಲ್ಲ ಅಂತೇಳಿದ್ರೆ ಗಿಡ ಸಾಯುವ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡ್ಬೋದು, ಇದು ಸುಳಿ ತಿಗಣೆ ಇಂದ ಆಗಿರೋಂಥ ಪ್ರಾಬ್ಲಮ್ ನೋಡಿ. ಇದಾದಮೇಲೆ ನಾವು ನೀಮ್ ಆಯಿಲ್ನ ಸ್ಪ್ರೇ ಮಾಡಿದ್ದೀವಿ ಈ ಗಿಡಕ್ಕೆ. ನೀಮ್ ಆಯಿಲ್ ಸ್ಪ್ರೇ ಮಾಡಾದ್ಮೇಲೆ ನೋಡಿ ಎಲ್ಲೂ ಕೂಡ ನಿಮಗೆ ಡ್ಯಾಮೇಜ್ ಇಲ್ಲ. ಅದೇ ಥರನೂ ಹೊಸ್ದಾಗಿ ಬರ್ತಾ ಇರೋಂಥ ಸುಳಿಲೂ ಕೂಡ ಎಲ್ಲೂ ಕೂಡ ಡ್ಯಾಮೇಜ್ ಇಲ್ಲ. ಅದೇ ನೋಡಿ ನಿಮಗೆ ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ ಆಗಿರೋಂಥ ಡ್ಯಾಮೇಜಸ್ ಇವೆಲ್ಲ. ಈ ಗಿಡಕ್ಕೆ ಬಂದ್ಬಿಟ್ಟು ಆರ್ಗಾನಿಕಲಿ ಟ್ರೈ ಮಾಡಿದ್ದೀವಿ. ಆರ್ಗಾನಿಕ್ ಅಂತ ಹೇಳಿದ್ರೆ ನೀಮ್ ಆಯಿಲ್ನ ಸ್ಪ್ರೇ ಮಾಡಿದ್ದೀವಿ. ನೋಡಿ ಎಲ್ಲೂ ಕೂಡ ಇದಾಗಿಲ್ಲ, ಡ್ಯಾಮೇಜ್ ಆಗಿಲ್ಲ. ಇದನ್ನು ನೀವು ಆರ್ಗಾನಿಕ್ ಕೂಡ ನೀವು ಹತೋಟಿ ತರ್ಬೋದು. ಅದೇನೇ ನೋಡಿ ನಿಮಗೆ ಬೋಡೋನ ಸ್ಪ್ರೇ ಮಾಡಿರೋಂಥ ಗಿಡನೂ ತೋರಿಸ್ತೀನಿ ನೋಡಿ. ನೋಡಿ, ಈ ಗಿಡಕ್ಕೆ ಬಂದ್ಬಿಟ್ಟು ನಾವು ಬೋಡೋ ಸ್ಪ್ರೇ ಮಾಡಿದ್ದೀವಿ. ನೋಡಿ ಇಲ್ಲೂ ಇದರೊಳಗೂ ಕೂಡ ರಿಸಲ್ಟ್ ಇದೆ. ಅದೇ ನೋಡಿ ಬೋಡೋ ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ ಆದಂಥ ಡ್ಯಾಮೇಜಸ್ ಇದು. ನೋಡಿ ಈಗ ಈ ಎಲೆ ಪೂರ್ತಿಯಾಗಿ ನಿಮಗೆ ಡ್ಯಾಮೇಜಸ್ ಆಗಿದೆ. ಬೋಡೋ ಸ್ಪ್ರೇ ಆದಮೇಲೆ ನೋಡಿ ಹೊಸ ಸುಳಿನೂ ಬರ್ತಾಯಿದೆ. ಅದೇ ಥರ ನಿಮಗೆ ಇದರೊಳಗೂ ಕೂಡ ಡ್ಯಾಮೇಜಸ್ ಕಂಟ್ರೋಲ್ ಆಗಿದೆ. ನೋಡಿ ಈ ಗಿಡದಲ್ಲೂ ಅಷ್ಟೇ ನೋಡಿ ಡ್ಯಾಮೇಜಸ್ ಯಾವ ಥರ ಆಗಿದೆ. ಈಗ ನೋಡಿ ಇದು ಸ್ಪ್ರೇ ಮಾಡಿದ್ಮೇಲೆ ಬಂದಿರೋಂಥ ಗರಿ ಇದು. ನೋಡಿ ಎಷ್ಟು ನೀಟಾಗಿದೆ, ಒಂಚೂರು ಕೂಡ ಡ್ಯಾಮೇಜಸ್ ಇಲ್ಲ ಎಲ್ಲೂ. ನಾನು ಬಂದ್ಬಿಟ್ಟು ಆರ್ಗಾನಿಕ್ ರೆಕಮೆಂಡ್ ಮಾಡ್ತೀನಿ, ಇಲ್ಲ ಅಂತೇಳಿದ್ರೆ ನೀವು ಬೋಡೋ ಸ್ಪ್ರೇ ಮಾಡಿದ್ರಿಂದ ಕೂಡ ನೀವು ಹತೋಟಿ ತರ್ಬೋದು. ನೋಡಿ ಇದು ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ ಆಗಿರೋಂಥ ಡ್ಯಾಮೇಜಸ್. ಈಗ ಹೊಸ ಸುಳಿ ಬರ್ತಾಯಿದೆ, ಇದರೊಳಗಡೆ ಯಾವುದೇ ರೀತಿ ಆ ಥರ ಡ್ಯಾಮೇಜಸ್ ಬರ್ತಾ ಇಲ್ಲ. ನೋಡಿ ಇಲ್ಲಿ ಎಲ್ಲೆಲ್ಲ ಸುಳಿ ತಿಗಣೆ ಬಾಧೆ ಆಗಿರೋವಂಥದ್ದು.
ನೋಡಿ, ಈ ಗಿಡ ನೋಡ್ಬೋದು, ತೀವ್ರ ಹಾನಿಗೆ ಒಳಗಾಗಿದೆ ನೋಡ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ರೆಡ್ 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 ಚುಕ್ಕಿಗಳು, ಇದೆಲ್ಲ ಬಂದ್ಬಿಟ್ಟು ನೋಡಿ ಕೈಯಲ್ಲಿ ಟಚ್ ಮಾಡೋದು ನಿಮಗೆ ನೋಡಿ ರೆಡ್ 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 ಆಗುತ್ತೆ. ಅದೇ ಸು ಸುಳಿ ತಿಗಣೆ ಇದೆಯಲ್ಲ, ಅದು ಬಂದ್ಬಿಟ್ರು ಮೊಟ್ಟೆ ಇಟ್ಟಿರೋಂಥದ್ದು. ಅದೇ ಥರ ಜಾಸ್ತಿ ಹಿಂಗೆ ರಬ್ ಮಾಡಿದ್ರೆ ನಿಮ್ಮ ಕೈ ನೋಡ್ಬೋದು ಕಂಪ್ಲೀಟ್ಲಿ ರೆಡ್ ಆಗುತ್ತೆ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ನೋಡಿ, ಸ್ಪ್ರೇ ಮಾಡಿದ್ಮೇಲೆ ಈ ಎಲೆ ಬಂದ್ಬಿಟ್ಟು ರಿಕವರಿ ಆಗ್ತಾಯಿದೆ ಗಿಡ. ಇದೇ ಥರನೇ ಇನ್ನೊಂದು ಗಿಡನ ಇದೆ, ತೋರಿಸ್ತೀನಿ ನೋಡಿ. ಇದಕ್ಕೂ ಕೂಡ ತೀವ್ರ ಹಾನಿಯಾಗಿದೆ ನೋಡಿ. ನೀವು ನೋಡ್ಕೊಳ್ಳಿಲ್ಲ ಅಂತೇಳಿದ್ರೆ ನೋಡಿ ಈ ಈ ಮಟ್ಟಿಗೆ ಗಿಡ ಹಾಳಾಗುತ್ತೆ. ನೋಡಿ, ಇಲ್ಲೇ ಕಾಣಿಸುತ್ತೆ ಸುಳಿ ತಿಗಣೆ ಒಳಗಡೆ ಎಲ್ಲ ನೋಡಿ, ಇಲ್ಲೆಲ್ಲ ಎಲ್ಲ ಮೊಟ್ಟೆ ಇಟ್ಟಿರೋದು. ಇದಕ್ಕೆ ಇನ್ನು ಒಂದ್ಸಲಿ ಸ್ಪ್ರೇ ಮಾಡಿದ್ದೀವಿ ಅಷ್ಟೇ, ಅದಕ್ಕೆ ಪರವಾಗಿಲ್ಲ. ಇನ್ನೊಂದ್ಸಲಿ ಸ್ಪ್ರೇ ಮಾಡಿದ್ರೆ ಇದಕ್ಕೆ ಸರಿಯಾಗುತ್ತೆ. ನೋಡಿ, ಹತೋಟಿ ಮಾಡಲಿಲ್ಲ ಅಂತೇಳಿದ್ರೆ ನೋಡಿ ಯಾವ ಮಟ್ಟಕ್ಕೆ ನಿಮಗೆ ಗಿಡ ಹಾಳಾಗುತ್ತೆ ಅಂತ ನೋಡಿ ಕಾಣಿಸ್ತಿದೆಯಾ? ನೋಡಿ, ಇಲ್ಲೆಲ್ಲ ಮೊಟ್ಟೆಗಳು ಇವೆಲ್ಲ ನೋಡಿ, ಹಿಂಗೆ ನೋಡಿ ಮಾಡಿದಾಗೆಲ್ಲ ರೆಡ್ ಕಲರ್ ಆಗುತ್ತೆ. ನೋಡಿ ಎಷ್ಟು ಡಾರ್ಕ್ ಇದೆ. ಇದನ್ನೆಲ್ಲ ನೋಡ್ಕೊಂಡು ಮುಂಚಿತವಾಗಿಯೇ ಹತೋಟಿ ಮಾಡ್ಕೊಬೇಕು. ಇದಕ್ಕೆ ಇವತ್ತು ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತೀವಿ ಇವತ್ತು. ಈಗ ಆವಾಗ ಹತೋಟಿ ಮಾಡ್ಬೋದು ಅಷ್ಟೇ ಹೊರತಾಗಿ, ಇಲ್ಲ ಅಂತೇಳಿದ್ರೆ ತುಂಬಾ ಗಿಡ ಹೊರ್ಟೋಗುತ್ತೆ, ಇದು ಬದುಕೋದಿಲ್ಲ ಇದು. ಅದಕ್ಕೆ ರೈತ ಬಾಂಧವರಲ್ಲಿ ನಾವು ಹೇಳೋದೇನು ಅಂತೇಳಿದ್ರೆ, ಇದು ಈ ಥರ ಸುಳಿ ತಿಗಣೆ ರೋಗ ಬಾಧೆ ಕಂಡು ಬಂದಾಗಲೇ ನೀವು ಹತೋಟಿ ಮಾಡ್ಕೊಬೇಕು. ಇಲ್ಲಾಂದರೆ ಬೋಡೋಮ ಅಂದರೆ ಬೋಡೋನೂ ಮಾಡ್ಬೋದು, ಇಲ್ಲ ಕೆಮಿಕ ಕೆಮಿಕಲ್ ಯೂಸ್ ಮಾಡ್ತೀರ ಅಂದರೆ ಕೆಮಿಕಲ್ ಕೂಡ ನೀವು ಯೂಸ್ ಮಾಡಿಕೊಂಡು ನೀವು ಹತೋಟಿ ತೊಗೊಬೋದು. ಇದರೊಂದಿಗೆ ಮುಗಿಸ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.